ಹಾಯ್, ಬನ್ನಿ ಒಂದು ಕೆ ಜಿ ಕಡಲೆ ಹಿಟ್ಟಲ್ಲಿ ನೂರು ಲಾಡು ಮಾಡ್ಬೋದು. ಅದನ್ನು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ನಾವು ಕೂಡ ಮಾಡ್ತಾಯಿದ್ದೀವಿ ಇವಾಗ. ನೋಡಿ, ಒಂದು ಕೆ ಜಿ ಒಂದು ಕಾಲು ಕೆ ಜಿ ಕಡಲೆ ಹಿಟ್ಟಿಗೆ ನಾನು ಒಂದು ಮೂರು ಕೆ ಜಿಯಷ್ಟು ಸಕ್ಕರೆ ಹಾಕ್ಕೊಂಡು ಪಾಕ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ನೀವು. ಅದನ್ನು ಲೋ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಕ್ಕರೆ ಕೆಳಗಡೆ ಹೋಗಿ ಕೂರುತ್ತೆ, ಅದರಿಂದ ತಿರುಗಿಸ್ತಾ ಇದ್ದೀನಿ. ಸ್ವಲ್ಪ ನೀರಲ್ಲಿ ಕದ್ರೋ ತಕನು. ನೋಡಿ, ಪಾಕ ರೆಡಿ ಆಗ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಕಟ್ ಕಟ್ಟಾಗಿ ಬೀಳಬೇಕು, ಆ ಥರ ಪಾಕ, ಏರ್ ಪಾಕ ತಕ್ಕೋಬೇಕು. ದಮ್ ಹಾಕೋದಾದರೆ ಒಂದು ಕಾಲು ಕೆ ಜಿಗೆ ಒಂದು ಅಥವಾ ಒಂದು ಕೆ ಜಿಗೆ ಎರಡು ಕೆ ಜಿ ಸಕ್ಕರೆ ಸಾಕಾಗ್ಬೋದು ನಮ್ಗೆ. ಎರಡು ಕೆ ಜಿ ಸಕ್ಕರೆ. ನೋಡಿ, ಇವಾಗ ನಾವು ಕಡಲೆ ಹಿಟ್ಟು ರೆಡಿ ಮಾಡ್ಕೋಣ. ನೀಟಾಗಿ ಕಲ್ಸ್ಕೋಬೇಕು, ಒಂಚೂರು ಗಂಟಿಲ್ದಂಗೆ. ನೋಡಿ, ಈ ಥರ ಕಲ್ಸ್ಕೋಬೇಕು ನೋಡಿ. ಅಂದರೆ ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಎಣ್ಣೆ ಬಾಣಲಿ ಇಟ್ಟಿದ್ದೀನಿ. ಎಣ್ಣೆ ಬಾಣಲಿ ಇಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಎಣ್ಣೆ ಕಾಯ್ದಿದೆ, ಹೊಡಿತಾ ಇದ್ದೀವಿ ಲಾಡುನ. ಲಾಡು ಜಾರ್ಗೆ ಹಾಕೊಂಡು ಒಂದೊಂದೇ ಕೈ ಪಾತ್ರೆ ಹಾಕೊಂಡು ಲಾಡು ಕಡಲೆ ಹಿಟ್ಟು ಹೊಡ್ಕೋತಾ ಇದ್ದೀವಿ. ಸಾಕು, ಇದೊಂದು ಒಂದು ಒಂದು ಟ್ರಿಪ್ಗೆ ಒಂದು ಜಾರನೇ ಸಾಕು. ಸ್ವಲ್ಪ ತುಂಬಾ ಸ್ಮೂತ್ ತಕ್ಕೋಬೇಡಿ, ಹಾರ್ಡಾಗಿ ತಕ್ಕೊಳ್ಳಿ ಕಾಳನ್ನ. ನೀಟಾಗಿ ಮಿಕ್ಸ್ ಮಾಡಿ. ಅದು ಗಟ್ಟಿ ಗಟ್ಟಿ ಇರುತ್ತೆ ಅಂತ ನಾನು ಆ ಥರ ಮಾಡ್ತಾಯಿದ್ದೀನಿ. ತುಂಬಾ ಈಸಿ ನೋಡಿ. ನೀವು ನೂರು ಲಾಡು ನಾವು ಹೊರಗಡೆ ತಗೋತೀನಿ ಅಂತ ಅಂದರೆ ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಆಗ್ಬೋದು. ಸೊ ನಾವಿಲ್ಲೇ ಖರ್ಚು ಇಲ್ಲೇ ಮಾಡೋದ್ರಿಂದ ಒಂದು ಕೆ ಜಿ ಕಡಲೆ ಹಿಟ್ಟು ಬಿ ಟಿ ಸಿ ಅಂತಲೇ ಬರುತ್ತೆ, ಅದೇ ತಗೊಳ್ಳಿ. ಎರಡು ಕೆ ಜಿ ಸಕ್ಕರೆ, ಒಂದು ಎರಡರಿಂದ ಮೂರು ಲೀಟ್ರ್ ಆಯಿಲು. ಅದು ಆಯಲ್ ಆಯಲ್ ಇನ್ನೂ ಮಿಗುತ್ತೆ, ಬಟ್ ನಮಗೆ ಮುಳುಗೋ ಥರ ಇರಬೇಕಲ್ವ, ಒಂದು ಮೂರು ಲೀಟ್ರ್ ಆಯಿಲ್ ಹಾಕೋಣ. ಮುನ್ನೂರು ಅದೊಂದು ನೂರು ನಾನ್ನೂರು ಎಲ್ಲ ಒಂದು ಆರುನೂರು ರೂಪಾಯಿ ಖರ್ಚಲ್ಲಿ ನಿಮಗೆ ನೂರು ನೂರಿಪ್ಪತ್ತು ಲಾಡು ರೆಡಿ ಆಗುತ್ತೆ. ನೋಡಿ, ಆಯಿತು. ನಾನು ಎತ್ಬಿಟ್ಟು ಇವಾಗ ಪಾಕಕ್ಕೆ ಹಾಕೋತಾ ಇದ್ದೀನಿ. ನೋಡು, ಫುಲ್ ಎತ್ತದೆ, ಫುಲ್ ಪಾಕಕ್ಕೆ ಹಾಕೊಂಡೆ. ನೋಡ್ತಾ ಇರ್ಬೋದು ನೀವು, ಪಾಕ ರೆಡಿ ಮಾಡಿ ಇಟ್ಕೊಂಡಿದ್ದು ಬಾಣಲಿಲಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಇಲ್ಲ ಹುಳಿ ಜರಡಿಯಲ್ಲಿ ಫಿಲ್ಟ್ರ್ ಮಾಡ್ಬೇಕು ಅದನ್ನು. ಅಂದರೆ ಪಾಕ ಎಲ್ಲನೂ ಕೆಳಗಡೆ ಇಳ್ಕೊಳ್ಳುತ್ತೆ ತಿರ್ಗಾ. ನೋಡಿ, ಎಲ್ಲನೂ ಹುಳಿ ಜರಡೆಗೆ ಹಾಕೋತಾ ಇದ್ದೀನಿ ನಾನು. ನೋಡ್ಬೋದು ನೀವು ಎಷ್ಟೊಂದಾಗಿದೆ ಅಂತ. ಮೀಡಿಯಮ್ ಸೈಜ್ ಕಟ್ಕೊಂಡ್ರೆ ನೂರು ಮೂವ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಲಾಡು ಆಗುತ್ತೆ. ಒಂದರಿಂದ ಒಂದು ಕಾಲು ಕೆ ಜಿ ಹಿಟ್ಟು ಹಾಕೊಂಡ್ರೆ
ಜಾಸ್ತಿ ಆಯ್ತವ ಲಾಡು,
ನೀಟಾಗಿ ಇದಾಗಲಿ ಪಾಕ ಎಲ್ಲ ಇಳ್ಕೊಳ್ಬೇಕು.
ಪಕ್ಕ ಜಾಸ್ತಿ ಆಯ್ತವೆ.
ಇಳ್ಕೊಂಡ್ಮೇಲೆ ನಾವು ಇದನ್ನು ಒಂದು ಪರ್ವತಕ್ಕೆ ಹಾಕೋಬೇಕು.
ಏ
ಪರ್ವತ ಅಥವಾ ತಟ್ಟೆ ದೊಡ್ಡದು ಸ್ವಲ್ಪ ಆರು ಆರೋ ಥರದ್ದೇನಾದ್ರು ಹಾಕೊಂಡ್ರೆ ತುಂಬ ಅನುಕೂಲ. ಬೆಂದಿದೆ ಅನ್ಕೋತೀನಿ. ಎಲ್ಲ ತೆಗೆದಾಯಿತು.
ಹಾಂ ಹಾಂ.
ನೋಡಿ, ನಾನೀಗ ಒಂದು ಪರ್ವತಕ್ಕೆ ಹಾಕೋತೀನಿ ತಟ್ಟೆಗೆ. ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಪುಡಿ ಎಲ್ಲನೂ ಹಾಕಿ ನೋಡಿ ಈ ಥರ ಉಂಡೆ ಮಾಡಿಟ್ರೆ ಲಾಡು ರೆಡಿ ಆಗುತ್ತೆ. Thanks.